Three STAR. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಪ್ರೌಢಶಾಲೆ ಅಗರದಹಳ್ಳಿ. ಇಂದು ಒಂಬತ್ತನೇ ತರಗತಿ ದೈಹಿಕ ಶಿಕ್ಷಣ, ಅದರಲ್ಲಿ ಆರೋಗ್ಯಕರ ಪರಿಸರದ ಪ್ರಯೋಜನಗಳು ಮತ್ತು ಆರೋಗ್ಯ ಶಿಕ್ಷಣದೊಳಗೆ ಆರೋಗ್ಯ ಶಿಕ್ಷಣ ಆರೋಗ್ಯ ಶಿಕ್ಷಣದೊಳಗೆ ಆರೋಗ್ಯಕರ ಪರಿಸರದ ಪ್ರಯೋಜನಗಳು. ಇಲ್ಲಿ ಆರೋಗ್ಯಕರ ಪರಿಸರದ ಪ್ರಯೋಜನಗಳು ಏನಪ್ಪ ಅಂದ್ರೆ, ಈ ಅಧ್ಯಾಯದಲ್ಲಿ ಆರೋಗ್ಯವೇ ಭಾಗ್ಯ, ವಾಯುವಿಹಾರ, ವ್ಯಾಯಾಮ ಶಾಲೆಗಳು ಮತ್ತು ಏರೋಬಿಕ್ ಕೇಂದ್ರಗಳು, ಈಜುಕೊಳ ಮತ್ತು ಕ್ರೀಡಾ ತರಬೇತಿ ಕೇಂದ್ರಗಳು. ಇಲ್ಲಿ ನಾವು ನೋಡಿದಾಗ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಆರೋಗ್ಯ ಶಿಕ್ಷಣದ ಶೈಕ್ಷಣಿಕ ಮಹತ್ವವನ್ನು ಪಡೆದುಕೊಂಡಿದ್ದು ಆರೋಗ್ಯಕರ ಪರಿಸರದ ಪ್ರಯೋಜನಗಳು ವಿವಿಧ ಸ್ಥಳಗಳಲ್ಲಿ ಯಾವ ರೀತಿಯಲ್ಲಿ ಮಹತ್ವ ನೀಡಬಹುದು ಎಂಬುದನ್ನ ತಿಳಿಯಬೇಕಾದರೆ ಹಿಂದಿನ ಅತ್ಯಂತ ಮುಖ್ಯವಾದ ಅಂಶವಾಗಿ ಅಂಶವಾಗಿರುತ್ತದೆ. ಹಿಂದೆ ನಾವು ಯಾವುದರಲ್ಲಿ ಹೇಗೆ ಇರಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತದೆ. ಯಾವ್ದ್ರಲ್ಲಿ ಸ್ವಚ್ಛತೆಯಲ್ಲಿ ಆಗಿರ್ಬೋದು, ಬೇರೆ ವೈಯಕ್ತಿಕ ಸ್ವಚ್ಛತೆಯಲ್ಲಿ ಆಗಿರ್ಬೋದು ಮತ್ತು ಸಾಮಾಜಿಕ ಸ್ವಚ್ಛತೆಯಲ್ಲಿ ಆಗಿರ್ಬೋದು, ಮನೆಯ ಸ್ವಚ್ಛ ಮನೆಯ ಮುಂದೆ ಸ್ವಚ್ಛತೆ ಆಗಿರ್ಬೋದು, ಶಾಲೆಗಳ ಮುಂದೆ ಸ್ವಚ್ಛತೆ ಆಗಿರ್ಬೋದು ಮತ್ತು ಆ ಸಾಮಾಜಿಕವಾಗಿ ಚರಂಡಿ ವ್ಯವಸ್ಥೆಗಳು ಸ್ವಚ್ಛತೆ ಆಗಿರ್ಬೋದು. ಇವೆಲ್ಲವನ್ನೂ ಕೂಡ ನಾವು ತಿಳಿದಾಗ ಸಾಮಾಜಿಕ ಅಥವಾ ಆರೋಗ್ಯಕರ ಪರಿಸರದ ಪ್ರಯೋಜನಗಳು ಏನು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ, ಅದರ ಮಹತ್ವವನ್ನ ತಿಳಿತ ತಿಳಿತದೆ ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಈಗ ವೈಯಕ್ತಿಕ ಸ್ವಚ್ಛತೆ ಒಳಗೆ ನಿಮ್ಗೆ ಹೇಳಿರ್ತೀವಿ ಸಾಮಾನ್ಯವಾಗಿ, ಆ ವೈಯಕ್ತಿಕ ಸ್ವಚ್ಛತೆ, ಉಗುರನ್ನು ಕಟ್ ಮಾಡಿಕೊಳ್ಬೇಕು, ಆ ಕಟಿಂಗ್ ಮಾಡಿಸ್ಕೊಂಡಿರ್ಬೇಕು ಮತ್ತು ಶುದ್ಧವಾದ ಸಮವಸ್ತ್ರವನ್ನು ಇದು ಮಾಡಬೇಕು ಮತ್ತು ಸಮಯ ಪ್ರಜ್ಞೆಯನ್ನು ಇಟ್ಕೊಂಡಿರ್ಬೇಕು. ಇವೆಲ್ಲವನ್ನೂ ಇಟ್ಕೊಂಡು ಉತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥಿತಿಯೊಳಗೆ ಆರೋಗ್ಯಕರ ಪರಿಸರದ ಪ್ರಯೋಜನಗಳನ್ನ ನೀವು ಇದನ್ನು ಮಾಡಬೇಕು ಅಂತಕ್ಕಂಥದನ್ನ ನಾವು ಇದನ್ನು ಮಾಡ್ತಾ ಇದೀವಿ. ಅಲ್ಲಿ ಮುಖ್ಯವಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ, ಹಿಂದಿನ ಒಂದು ಯಾವ ಸ್ಥಳಗಳಲ್ಲಿ ಈಗ ಇಲ್ಲಿ ಮುಖ್ಯವಾಗಿ ಏನ್ ಮಾಡ್ತೀವಿ ಅಂತಂದ್ರೆ, ಯಾವ ರೀತಿಯಾಗಿ ನಾವು ಇದು ಮಾಡ್ತೀವಿ, ಯಾವ ರೀತಿಯಾಗಿ ಜೀವನವನ್ನು ಮಾಡ್ತೀವಿ ಅಂತಕ್ಕಂಥದ್ದು ಇಲ್ಲಿ ಆರೋಗ್ಯ ಶಿಕ್ಷಣದೊಳಗೆ ಆರೋಗ್ಯಕರ ಪರಿಸರದ ಪ್ರಯೋಜನಗಳೊಳಗೆ ನಾವು ತಿಳಿತೇವೆ. ಆರೋಗ್ಯವೇ ಭಾಗ್ಯ. ಈಗ ಮಗುವಿನ ಆರೋಗ್ಯ ಸ್ಥಿತಿಯ ಮೇಲೆ ಮನೆ, ಶಾಲೆ ಹಾಗೂ ಸುತ್ತಮುತ್ತಲಿನ ಪರಿಸರದ ಬಳಕೆ ಪ್ರಮುಖ ಪಾತ್ರ ವಹಿಸುತ್ತದೆ. ಅದರಿಂದ ಉತ್ತಮ ಪರಿಸರವನ್ನು ರೂಪಿಸಿ ಕಾಪಾಡಿಕೊಂಡು ಬರಲು ಪ್ರತಿಯೊಬ್ಬ ಪೌರನ ತನ್ನದೇ ಆದ ಕರ್ತವ್ಯಗಳನ್ನ ನಿಭಾಯಿಸುವ ನಿಭಾಯಿಸಬೇಕು. ಆರೋಗ್ಯಕರ ಪರಿಸರದಿಂದ ಈ ಕೆಳಗಿನಂತೆ ಪ್ರಯೋಜನವಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಆರೋಗ್ಯದ ಗುಣಮಟ್ಟ ಉತ್ತಮವಾಗುವುದು ಮತ್ತೆ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬರಿಗೂ ನಿರ್ವಹಿಸಲು ಸಾಧ್ಯವಾಗುತ್ತದೆ. ಮತ್ತು ಸಾಮಾಜಿಕ ಸೌಹಾರ್ದತೆ ಬೆಳೆಯುತ್ತದೆ ಮತ್ತು ಹಾಗೂ ಸದೃಢ ಸಮಾಜ ಹಾಗೂ ದೇಶ ನಿರ್ಮಾಣ ಸಾಧ್ಯವಾಗುತ್ತದೆ. ಹಲವಾರು ಮಾರಕ ರೋಗಗಳನ್ನು ತಡೆಗಟ್ಟುತ್ತದೆ. ಈ ರೀತಿಯಾಗಿರ್ತಕ್ಕಂಥದ್ದನ್ನು ನಾವು ನೋಡಿದಾಗ ನಮಗೆ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯ ಗುಣಮಟ್ಟ ಸುಧಾರಿಸಬೇಕಾದ್ರೆ ಆ ಒಂದು ಪರಿಸರದ ಇದಿರಬೇಕು, ಪ್ರಜ್ಞೆ ಇರಬೇಕು, ಆ ಉತ್ತಮ ಗುಣಮಟ್ಟ ಆಗ್ತದೆ ಅಂತಕ್ಕಂಥದ್ದು ಇದಿರಬೇಕು. ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬರು ನಿರ್ವಹಿಸುವುದ ಸಾಧ್ಯತೆವಾಗುತ್ತದೆ. ಆರೋಗ್ಯ ಚೆನ್ನಾಗಿತ್ತಂದ್ರೆ ನೀವು ಯಾವ ಕೆಲಸಗಳಲ್ಲಾದ್ರೂ ಕೂಡ ತೊಡಗಬಹುದು, ಯಾವ ಕೆಲಸಗಳನ್ನಾದ್ರೂ ಕೂಡ ನೀವು ಮಾಡಬಹುದು. ಹೋಮ್ವರ್ಕ್ ಕೊಟ್ಟಿರ್ತಕ್ಕಂಥದ್ದಾಗಿರ್ಲಿ, ಮತ್ತು ಬೆಳಗ್ಗೆ ಎದ್ದು ಕೆಲಸ ಕಾರ್ಯಗಳನ್ನ ಮತ್ತು ಬೇರೆ ರೀತಿಯಾಗಿರ್ತಕ್ಕಂಥ ಇದನ್ನ ನೀವು ಮಾಡ್ತಕ್ಕಂಥದನ್ನ ಇಲ್ಲಿ ನಾವು ನೋಡ್ತೇವೆ. ಈ ರೀತಿಯಾಗಿರ್ತಕ್ಕಂಥ ಸದೃಢವಾದ ಸಮಾಜ ಹಾಗೂ ದೇಶ ನಿರ್ಮಾಣವಾಗ್ತದೆ. ಹಲವಾರು ಮಾರಕ ರೋಗಗಳನ್ನ ತಡೆಗಟ್ಟಬಹುದು. ಹಲವಾರು ಮಾರಕ ರೋಗಗಳನ್ನ, ಏನು ಸಾಂಕ್ರಾಮಿಕ ರೋಗಗಳಾಗಿರ್ಬೋದು, ಇತರೆ ಏನು ಚಳಿ, ಜ್ವರ, ನೆಗಡಿ, ಕೆಮ್ಮು, ಶೀತ ಏನೇನೋ ಇದಿರ್ತಕ್ಕಂಥದನ್ನ ನಾವು ನೋಡ್ತಿರ್ತೀವಿ. ಆ ರೀತಿಯಾಗಿರ್ತಕ್ಕಂಥದನ್ನ ಇಲ್ಲಿ ನಾವು ಏನ್ ಮಾಡ್ಬೋದು ಅಂದ್ರ ಪರಿಸರದೊಳಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥದನ್ನ ನಾವು ಇಟ್ಟುಕೊಂಡಿದ್ದಾಗಿದ್ರೆ ಏನು ಉತ್ತಮವಾಗಿರ್ತಕ್ಕಂಥ ಆರೋಗ್ಯಕರ ಪರಿಸರದ ಪ್ರಯೋಜನಗಳನ್ನ ನಾವು ಪಡೆಯಬಹುದು. ಹಾಗೆ ಇಲ್ಲಿ ವಾಯುವಾರ, ವಾಯು ವಿವಾರ ಇದು ಕೂಡ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ನಿಸರ್ಗದ ಮಡಿಲಲ್ಲಿ ನಡೆದಾಡತಕ್ಕಂಥದನ್ನ ರೂಢಿಸಿಕೊಳ್ಬೇಕು. ನಿಸರ್ಗದ ಮಡಿಲಲ್ಲಿ ಓಡಾಡಬೇಕು. ಯಾರು ಬೇಗ ಎದ್ದು ತನ್ನ ಸೂರ್ಯ ಉದಯವಾಗೋದಕ್ಕಿಂತ ಮುಂಚೆ ನೀವು ಎದ್ದು ವಾಕ್ ಮಾಡ್ತೀರಿ, ಆ ಸೂರ್ಯನ ಕಿರಣಗಳಿಂದ ಡಿ ವಿಟಮಿನ್ ದೊರೆಯುತ್ತದೆ. ಡಿ ವಿಟಮಿನ್ ದೊರೆಯೋದ್ರಿಂದ ನಿಮ್ಗೆ ಏನಾಗ್ತದೆ? ಚರ್ಮದ ಕಾಯಿಲೆಗಳು ಹೋಗ್ತವೆ. ಈಗೆಲ್ಲ ನೀವು ಬೇರೆ ರೀತಿ ಇರ್ತಕ್ಕಂಥ ಫೇರ್ ಅಂಡ್ ಲವ್ಲಿ ಪೌಡ್ರು ಅವೆಲ್ಲ ಹಚ್ಚೋದಕ್ಕಿಂತನೂ ನಿಮ್ಮ ದೇಹದ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ನೀವು ಬೆಳಗಿನ ಜಾವ ಎದ್ದು ವಾಕ್ ಮಾಡಿ, ಸೂರ್ಯನ ಕಿರಣಗಳಿಂದ ಎಂಜಾಯ್ ಮಾಡಿ, ಆ ರೀತಿಯಾಗಿರ್ತಕ್ಕಂಥದನ್ನ ನೀವು ವಾಯುವಾರನ್ನ ಬೆಳಗ್ಗೆ ಮತ್ತು ಸಾಯಂಕಾಲ ಪಡೆಯೋದ್ರಿಂದ ಉತ್ತಮವಾಗಿರ್ತಕ್ಕಂಥ ಏನಾಗ್ತದೆ ಅಂತಂದ್ರೆ ಆರೋಗ್ಯ ನಿಮಗೆ ಸಿಗ್ತದೆ ಅಂತಕ್ಕಂಥದ್ದು. ಹೀಗೆ ಮಡಿಲಲ್ಲಿ ನಡೆದಾಡ್ತಕ್ಕಂಥದ್ದು ವಾಯುವಿಹಾರ ಎನ್ನುವರು. ವಾಯುವಿಹಾರದ ಸಂದರ್ಭದಲ್ಲಿ ತಮ್ಮ ಆರೋಗ್ಯದ ದೃಷ್ಟಿಯಿಂದ ತಮ್ಮ ಹೃದಯ ಬಡಿತ ಹಾಗೂ ಉಸಿರಾಟ ಕ್ರಿಯೆಗಳು ಮೇಲೆ ಗಮನ ಇಡುವುದು ಹಾಗೂ ಮನಸ್ಸಿನಲ್ಲಿ ಕಲ್ಮಶ ಹಾಗೂ ಒತ್ತಡಗಳನ್ನ ದೂರ ಇಡ್ತಕ್ಕಂಥದ್ದು. ಮತ್ ಅದೇ ರೀತಿಯಾಗಿ ಜನದಟ್ಟಣೆಯ ಮತ್ತು ವಾಹನ ದಟ್ಟಣೆಯ ಕಡಿಮೆ ಇರುವ ಸ್ಥಳಗಳನ್ನೇ ಆಯ್ಕೆ ಮಾಡಿಕೊಂಡು ವಾಯುವಿಹಾರ ಮಾಡಿದಲ್ಲಿ ಈ ಕೆಳಗಿನ ಪ್ರಯೋಜನಗಳು ಸಿಗ್ತವೆ ಅಂತಕ್ಕಂಥದ್ದು. ಈ ವಾಯುವಿಹಾರನ ನೀವು ಮಾಡೋದ್ರಿಂದ ಉತ್ತಮವಾಗಿರ್ತಕ್ಕಂಥದನ್ನ ನೀವು ಪಡೆದುಕೊಳ್ಳಬಹುದು. ನಮಗೆ ಆರೋಗ್ಯ ಮುಖ್ಯ. ಆರೋಗ್ಯ ಮುಖ್ಯವಾತಂದ್ರೆ ನಾವು ಆರೋಗ್ಯವನ್ನ, ಪ್ರಜ್ಞೆಯನ್ನ ಇನ್ನೊಬ್ಬರಿಗೆ ನಾವು ಏನ್ ಮಾಡ್ಬೇಕು? ಹಂಚ್ಬೇಕು. ಈ ರೀತಿಯಾಗಿರ್ಬೇಕು, ಈ ರೀತಿಯಾಗಿ ನಿಮ್ಮ ಸ್ವಚ್ಛತೆ ಇರಬೇಕು, ಈ ರೀತಿಯಾಗಿರ್ತಕ್ಕಂಥ ಶಿಸ್ತಿರಬೇಕು. ಇವೆಲ್ಲವನ್ನೂ ಕೂಡ ಇವೆಲ್ಲವನ್ನೂ ಕೂಡ ನೀವು ಏನ್ ಮಾಡ್ಬೇಕು? ಗಮನ ಹರಿಸ್ಬೇಕು. ನೀವು ಬಾಲ್ಯದಲ್ಲೇ ಇದನ್ನು ರೂಢಿಸಿಕೊಂಡ್ರೆ ನೀವು ಮುಖ್ಯವಾಗಿರ್ತಕ್ಕಂಥದ್ದು. ನೀವು ಈಗಿನಿಂದಲೇ ಐದು ಗಂಟೆಗೆ ಎದ್ದೇಳೋ ರೂಢಿಯನ್ನು ಮಾಡಿಕೊಂಡ್ರೆ ಮುಂದಿನ ತರಗತಿ ಹತ್ತನೇ ತರಗತಿಗೆ ಹೋಗ್ತೀರಿ, ಅವಾಗೂ ಕೂಡ ನೀವು ಬೇಗನೆ ಎದ್ದಾಳ್ತಕ್ಕಂಥ ರೂಢಿ ಬರುತ್ತದೆ. ಆ ಇಂಥ ರೂಢಿಗಳನ್ನು ನೀವು ಏನ್ ಮಾಡ್ಬೇಕಂದ್ರೆ ಈಗಿನಿಂದನೇ ರೂಢಿ ತಗೋಬೇಕು. ಎಂಟು ಒಂಬತ್ತರಿಂದನೇ ರೂಢಿ ತಗೊಂಡ್ರೆ ಮತ್ತೆ ನೀವು ಹತ್ತನೇ ತರಗತಿಯವರೆಗೆ ಮತ್ತೆ ಬದಲಾಗ್ತೀರಿ. ಅವಾಗ ಬೆಳಗ್ಗೆ ಎದ್ದು ನೀವು ವಾಕ್ ಮಾಡೋದ್ರಿಂದ ಏನೇನಾಗ್ತದೆ ಅಂತಕ್ಕಂಥದನ್ನ ನೀವು ಗಮನ ಹರಿಸಿದ್ರಿ. ಅದೇ ರೀತಿಯಾಗಿ ದೇಹಕ್ಕೆ ಅಗತ್ಯವಾದ ಆಮ್ಲಜನಕ ದೊರಕುತ್ತದೆ. ನಿಮ್ಮ ದೇಹಕ್ಕೆ ಅಗತ್ಯವಾಗಿರ್ತಕ್ಕಂಥ ಆಮ್ಲಜನಕವನ್ನ ನಿಮಗೆ ದೊರಕುತ್ತದೆ. ಆ ದೊರಕಿದಾಗ ಏನಾಗ್ತದೆ ಅಂತಂದ್ರೆ ನಿಮ್ಮ ದೇಹ ಮತ್ತೆ ಉತ್ತಮವಾಗಿರ್ತಕ್ಕಂಥ ಒಂದು ಏನು ಆ ಉಸಿರಾಟದ ಕ್ರಿಯೆಗಳಿಗಾಗ್ಲಿ, ಹೃದಯ ಬಡಿತದಾಗ್ಲಿ ಮತ್ತು ರಕ್ತದ ಸರಬರಾಜಿಗಾಗ್ಲಿ ಒಳ್ಳೆಯ ಒಂದು ಎಕ್ಸರ್ಸೈಸ್ ಆಗ್ತದೆ, ಒಳ್ಳೆಯ ಪಂಪ್ ಆಗ್ತದೆ. ಈ ರೀತಿಯಾಗಿರ್ತಕ್ಕಂಥದನ್ನ ನಿಮ್ಮ ದೇಹದೊಳಗೆ ಉತ್ತಮವಾಗಿರ್ತಕ್ಕಂಥದನ್ನ ನಾವು ಕಾಣ್ತೇವೆ. ಮಾನಸಿಕ ನೆಮ್ಮದಿ ದೊರಕುತ್ತದೆ. ಮಾನಸಿಕವಾಗಿ ನೆಮ್ಮದಿ ಜೀವನ ಬಹಳ ಮುಖ್ಯ. ಬಹಳ ಮಾನಸಿಕವಾಗಿ ನೆಮ್ಮದಿಯನ್ನ ಕೊಡ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೇವೆ. ಅದೇ ರೀತಿಯಾಗಿ ಇಲ್ಲಿ ದೈನಂದಿನ ಬಿಡುವ ರಹಿತ ಜೀವನದಿಂದ ಉಂಟಾಗುವ ಒತ್ತಡ ಕಡಿಮೆ ಆಗ್ತದೆ. ನೀವೆಲ್ಲ ಮೈಂಡ್ಗಳನ್ನ ಅದು ಇದು ಎಲ್ಲ ಸ್ಟ್ರೆಸ್ ಮಾಡ್ಕೊಂಡ್ಬಿಟ್ಟಿರ್ತೀರಿ. ಹ ಅಂತವೆಲ್ಲವೂ ಏನಾಗ್ತದೆ ಅಂದ್ರೆ ಕಡಿಮೆ ಆಗ್ತಾ ಹೋಗ್ತದೆ. ಕಡಿಮೆ ಆಗ್ತಾ ಹೋದಾಗ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಚರ್ಮದ ಆರೋಗ್ಯಕ್ಕೆ ಅಗತ್ಯ ಇರುವ ವಿಟಮಿನ್ ಡಿ ದೊರೆಯುತ್ತದೆ. ಯಾವಾಗಲೇ ನಿಮಗೆ ವಿಟಮಿನ್ ಡಿ ಸೂರ್ಯನ ಕಿರಣಗಳಿಂದ ದೊರೆಯತಕ್ಕಂಥದ್ದು.
ಹಾಗೆ ರಕ್ತ ಸಂಚಾರ ಉತ್ತಮಗೊಳ್ಳುತ್ತದೆ. ನಮ್ಮ ದೇಹಕ್ಕೆ ಯಾವುದೇ ಇದಕ್ಕಾದ್ರೂ ಪೆಟ್ರೋಲ್ ಗಾಡಿ ಇತ್ತಂದ್ರೆ ಗಾಡಿ ಓಡುತ್ತೆ, ಇಲ್ಲ ಅಂತಂದ್ರೆ ಗಾಡಿ ನಿಲ್ಲುತ್ತೆ. ಆ ರೀತಿಯಾಗಿ ನಮ್ಮ ದೇಹದಲ್ಲಿ ರಕ್ತದ ಏನು ಸಂಚಾರ ಚೆನ್ನಾಗಾಗಬೇಕು. ರಕ್ತದ ಸಂಚಾರ ಚೆನ್ನಾಗಂತಂದ್ರೆ ಹೃದಯ ಬಡಿತ ಏನಾಗ್ತದೆ, ಒಳ್ಳೆ ಉತ್ತಮವಾಗಿರ್ತಕ್ಕಂಥದ್ದು ಆ, ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಉತ್ತೇಜನ ನೀಡುತ್ತದೆ. ಹಾಗೆ ದೇಹದ ಕೀಲುಗಳು ಸೆಳೆತದಿಂದ ಬರುವ ಸೆಳೆತದಿಂದ ಪರಿಹಾರ ಸಿಗುತ್ತದೆ. ದೇಹದಲ್ಲಿ ಕೀಲುಗಳು, ನರಗಳು ಇವೆಲ್ಲವೂ ಕೂಡ ನೋಯ್ತಕ್ಕಂಥದ್ದು, ಇವೆಲ್ಲ ಇದಾಗ್ತಕ್ಕಂಥದ್ದು ಏನಾಗ್ತದೆ ಅಂದ್ರೆ ಅಲ್ಲಿ ಅದಕ್ಕೆ ಪರಿಹಾರ ಸಿಗ್ತದೆ. ಆ ಪರಿಹಾರ ಸಿಗ್ತದೆ ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥ ನಮಗೆ ಆರೋಗ್ಯ ಬೇಕಾಗ್ತದೆ. ಇಲ್ಲಿ ಒಟ್ಟಾರೆ ವಾಯುವಿನಲ್ಲಿ ವಾಯುವಿಹಾರದಲ್ಲಿ ನಿಯಮ- ನಿಯಮಿತವಾಗಿ ತೊಡಗಿಸಿಕೊಳ್ಳುವ ವ್ಯಕ್ತಿಯ ಆರೋಗ್ಯವು ಉತ್ತಮಗೊಳ್ಳುತ್ತದೆ. ಆ ರೀತಿಯಾಗಿರ್ತಕ್ಕಂಥದ್ದು ಇಲ್ಲಿ ನಾವು ಯಾವ್ದ್ರಲ್ಲಿ ಕಾಣ್ತೀವಪ್ಪ ಅಂದ್ರೆ ಈ ಒಂದು ವಾಯು ವಿಹಾರದಲ್ಲಿ ಇವೆಲ್ಲ ಅಂಶಗಳನ್ನ ನಾವು ಕಾಣ್ತೀವಿ. ದೇಹಕ್ಕೆ ಅತ್ಯಮೂಲ್ಯವಾಗಿರ್ತಕ್ಕಂಥ ವಾಯು ವಿಹಾರ, ಆಮ್ಲಜನಕ ನಮ್ಮ ದೇಹಕ್ಕೆ ಬಹಳಷ್ಟು ಮುಖ್ಯವಾಗಿ ಬೇಕು. ಸೂರ್ಯನ ಕಿರಣಗಳಿಂದ ಡಿ ವಿಟಮಿನ್ ನಮ್ಮ ದೇಹಕ್ಕೆ ಬೇಕು. ಆ ವಿಚಾರದಿಂದ, ಆ ಆರೋಗ್ಯ ದೃಷ್ಟಿಯಿಂದ ಈ ಒಂದು ಪರಿಸರದ ಆ, ಆರೋಗ್ಯಕರ ಪರಿಸರದ ಪ್ರಯೋಜನಗಳು ನಿಮಗೆ ಸಿಗಬೇಕಾದ್ರೆ ವಾಯುವಿಹಾರವನ್ನ ಚೆನ್ನಾಗಿ ಮಾಡಬೇಕು. ಚೆನ್ನಾಗಿ ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ನಿಮ್ಮ ವಾಯುವಿಹಾರವನ್ನ ಮಾಡಬೇಕು. ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಓಡಬೇಕು. ಮೂರ್ನಾಲ್ಕು ಕಿಲೋಮೀಟರ್ ಓಡ್ತಿರ್ಬೇಕು ನೀವು. ಆ, ಮತ್ತೆ ವ- ಇದನ್ ಮಾಡ್ಬೇಕು. ಆ, ನೀವು ವಾಕ್ ಮಾಡೋದಲ್ಲ, ರನ್ನಿಂಗ್ ಮಾಡ್ಬೇಕು. ಎಲ್ಲರೂ ರನ್ನಿಂಗ್ ಮಾಡ್ತಕ್ಕಂಥ ವಯಸ್ಸು ನಿಮಗೆ. ಆ, ನೀವು ಮುದುಕರಾದ್ಮೇಲೆ ಓಡೋದಲ್ಲ, ಈಗಲೇ ನೀವು ಓಡೋದು, ಆಟ ಆಡೋದು ಚೆನ್ನಾಗಿ ಇವನ್ನೆಲ್ಲವನ್ನೂ ಕೂಡ ನೀವು ಬಳಕೆ ಮಾಡ್ಕೊಳ್ಬೇಕು. ಬಳಕೆ ಮಾಡ್ಕೊಂಡ್ರಂತಂದ್ರೆ ಏನಾಗ್ತದಂದ್ರೆ ನಿಮ್ಮ ಆರೋಗ್ಯ ಬಹಳ ಉತ್ತಮವಾಗಿರ್ತಕ್ಕಂಥದ್ದು ಆಗ್ತದೆ. ಇಲ್ಲಿ ವ್ಯಾಯಾಮ ಶಾಲೆಗಳು, ಇಲ್ಲಿ ವ್ಯಾಯಾಮ ಶಾಲೆ ಶಾಲೆಗಳು ವ್ಯಾಯಾಮ ಶಾಲೆಗಳು ವ್ಯಾಯಾಮ ಶಾಲೆಗಳು ಸಾಮಾನ್ಯವಾಗಿ ವ್ಯಾಯಾಮ ಮಾಡುವುದರಿಂದ ಇಲ್ಲಿ ಏನಾಗ್ತದೆ ಅಂದ್ರೆ ಶಾಲೆಗಳಿಂದ ಶರೀರದ ಅಂಗಾಂಗಗಳು ಕ್ರಮಬದ್ಧವಾಗಿ ವಿಶೇಷವಾದ ದೈಹಿಕ ತರಬೇತಿ ಕೊಡುವುದು ಸ್ಥಳವಾಗಿರುತ್ತದೆ ಸ್ಥಳವಾಗಿರುತ್ತದೆ. ಆದರೆ ಉತ್ತಮ ಆರೋಗ್ಯವನ್ನು ಹೊಂದಲು ಅಗತ್ಯವಿರುವ ಉಪಕರಣಗಳು ಸಹಿತ ಹಾಗೂ ಉಪಕರಣಗಳ ರಹಿತ ವಿವಿಧ ವ್ಯಾಯಾಮಗಳನ್ನು ವೈಜ್ಞಾನಿಕವಾಗಿ ಮಾಡಲು ಅನುಕೂಲಕರ ಸುಸಜ್ಜಿತ ಸ್ಥಳಗಳಿಗೆ ಅಥವಾ ಶಾಲೆಗಳಿಗೆ ವ್ಯಾಯಾಮ ಶಾಲೆಗಳು ಎನ್ನುವರು. ಇಲ್ಲಿ ವ್ಯಾಯಾಮ ಶಾಲೆಯ ಪ್ರಯೋಜನಗಳೇನಪ್ಪಾ ಅಂತ, ಇದು ವ್ಯಾಯಾಮ ಶಾಲೆಗಳಿಂದ ನಿಮಗೆ.